Hi friends, welcome to Bhava Loka. ಇವತ್ತು ಗುಜ್ಜೆಯ ಕೊದಿಲು ಮಾಡೋದು ಹೇಗೆ ಅಂತ ನೋಡುವ.
ಹ್ಞೂ ಸಾಂಬಾರು
ಸೂಪರ್ ಆಗ್ತದೆ ಟೇಸ್ಟ್. ಈ ಸೀಸನ್ ಅಲ್ಲಿ ನೀವು ಈ ಗುಜ್ಜೆಯ ಕೊದಿಲು, ಗುಜ್ಜೆಯ ಸಾಂಬಾರು
ಸಾಂಬಾರು ಮತ್ತೆ ಇದು ಗಸಿ ಮಾಡ್ತಿದ್ರೆ ಇನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಹೋಳು ಹಾಕಿ ದಪ್ಪಕ್ಕೆ ಮಾಡಬೇಕು.
ದಪ್ಪ ಮಾಡಬೇಕು.
ಕಡಲೆ ಬೇಕಾದ್ರೆ ಹಾಕ್ಬೋದು, ಕಪ್ಪು ಕಡಲೆ.
ಬನ್ನಿ ಹೇಗೆ ಮಾಡೋದಂತ ನೋಡುವ. ಈಗ ಒಂದು ಗುಜ್ಜೆ ಸಾಂಬಾರು ಮಾಡಲಿಕ್ಕೆ ಕಟ್ ಮಾಡ್ತಾ ಇದ್ದಾರೆ. ಅದರ ಸಿಪ್ಪೆ ತೆಗ್ದದಲ್ಲ,
ಸಿಪ್ಪೆ ತೆಗೆದಾಯ್ತು.
ಮತ್ತೆ ಹಾಗೆ ಕಟ್ ಮಾಡಬೇಕು.
ಹ್ಞೂ ಅಲ್ಲ ಮತ್ತು ಮೂರೋಡು ಕೊದ್ಯೋಲು ಈ ಕೊದ್ಯೋಲು.
ಹ್ಮ್ ಕೊದ್ದಿಲೆಗೆ
ಹ್ಞೂ
ಇದು ಮಜ್ಜಿಗೆ ಹಾಕಿದ್ಯಾಕೆ?
ಮಜ್ಜಿಗೆ ಅದು ಆಯ್ತಾ ಕಣ್ಣೀರು ಬಿಡುವ ಬಿಡಿಯರೆ
ಹಾ, ಎಂತ ಮೇಣ ನೀವೆಂತ ಹೇಳುದು?
ಮಯನ ಆಯ್ತಾ.
ಕಡೇರು,
ಹಾಂ ಕಣ್ಣೀರು ಕಪ್ಪಾಪುಣತೆ ತುಂಡು ಮೂರ್ದಾರ್ದನಾಗ ಲತ್ತ ತಂದು
ಕನೇರು ಕನೇರು. ಹಾ ಹ್ಮ್ ಹ್ಮ್ ಹ್ಮ್
ಅವು ಪೀಸ ಆಯ್ತಾ ತುಂಡುಂಡತೆ ಅವು ಕಲರ್ ಅರ್ಪುಂಡವೆ ಕೆಂಪು.
ಹ್ಮ್ ಹಾಂ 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 ಮೂರು ದಾನಗ.
ಹ್ಞೂ ಐ ಕೈನ್ ಬಂಡ ಮಡಿ ಅರ್ಪುಂಡು
ಹ್ಮ್ ಹ್ಮ್ ಇದೀಗ ಬೇಳೆ ಹಾಕ್ಬೋದಲ್ವಾ? ಅಷ್ಟು ದೊಡ್ಡಾಗ್ಲಿ ದೊಡ್ಡಾಗಿದೆಯಾ?
ಬೆಲೆ ಬೇಕು. ಹ್ಞೂ ಇದು ದೊಡ್ಡ
ದೊಡ್ಡಾದ್ರೆ ಈ ಬೇಳೆನ ಹಾಕ್ಲಿಕ್ಕೆ ಆಗೋದಿಲ್ಲ ಅಲ್ಲ?
ಹಾಂ ಆಯ್ತಂದುಂಡು ಕಾವು ಪೂರ ಅವು ಎಡ್ಡಾಪುಜಿ.
ಕಾಸೆ.
ಹಾಂ ಅವು ಸರಿ ಎಡ್ಡಾಪುಜಿ ತಿನ್ನಿಯರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೆಷ್ಟು ದೊಡ್ಡ ಮಾಡಬೇಕು ಅಂತೇಳಿ.
ಒಂದು ನಾಲ್ಕು ಮೂರು ಸ್ಪೂನ್ ಎಣ್ಣೆ, ತೆಂಗಿನೆಣ್ಣೆ, ಒಂದು ಆರು ಮೆಣಸು, ಒಂದು ಸಣ್ಣ ಒಂದು ತೆಂಗಿನಕಾಯಿಗೆ ಒಂದು ಎಂಟು ಮೆಣಸು ಹಾಕಬೇಕು, ಬ್ಯಾಡಿಗೆ ಮೆಣಸು.
ಇದು ಖಾರ ಖಾರ ಆದ್ರೆ ಒಳ್ಳೇದಾಗುದಾ?
ಇದು ಸ್ವಲ್ಪ ಖಾರ ಖಾರ ಬೇಕು. ಅಡಿಗೆಯವರು ಊರ ಮೆಣಸು ಹಾಕ್ತಾರಂತೆ, ಅಂದರೆ ಖಾರ ಸ್ವಲ್ಪ ಜಾಸ್ತಿ ಆಗಲಿಕ್ಕೆ. ನಾವು ಬ್ಯಾಡಿಗೆ ಮೆಣಸೇ ಯೂಸ್ ಮಾಡೋದು.
ಕಡಲೆಯನ್ನು ಕೂಡ ಹಾಕ್ತಾರಲ್ಲ ಇದಕ್ಕೆ ಕಾಂಬಿನೇಷನ್?
ಕಾಂಬಿನೇಷನ್ ಕಪ್ಪು ಕಡಲೆ, ಅದು ಭಾರಿ ಚೆಂದ ಆಗ್ತದೆ.
ಕಪ್ಪು ಕಡಲೆ.
ಅದು ಎಳ್ತು ಗುಜ್ಜೆದಾಗಬೇಕು.
ಹ್ಮ್
ಇದು ಸ್ವಲ್ಪ ಖಾರ ಖಾರ ಹುಳಿ ಉಪ್ಪೆಲ್ಲ ಸರಿ ಆಗಬೇಕು ಅದಕ್ಕೆ.
ಹಲಸಿನಕಾಯಿಗೆ ಎಲ್ಲವೂ ಜಾಸ್ತಿ ಬೇಕಾಗ್ತದೆ
ಎಲ್ಲ ಜಾಸ್ತಿ ಸ್ವಲ್ಪ ಸಾಮಾನೆಲ್ಲ ಜಾಸ್ತಿ ಹಾಕಿದರೆ ಒಳ್ಳೆಯದಾಗುದು.
ಕಂಪೇರ್ ಟು ಬೇರೆ ತರಕಾರಿಗೆ ಇದೇ ಜಾಸ್ತಿ.
ಹೌದು, ಎಣ್ಣೆಯೂ ಹಾಗೆ ಸ್ವಲ್ಪ ಸರಿ, ಅಂದರೆ ಸರಿ ಮೆಣಸು ಒದ್ದಾಗಬೇಕು. ಹ್ಞೂ,
ತಟ್ಟಬೇಕು ಎಣ್ಣೆ.
ಇಲ್ಲದಿದ್ದರೆ ಹುರಿದು ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಬೇಡದಿದ್ದರೆ ತುಂಡು ಮಾಡಬೇಡಿ, ನಾನು ತುಂಡು ಮಾಡಿದೆ ಯಾಕೆಂದರೆ ಒಳಗೆ ಸರಿ ಹುರಿ ಹುರಿದು ಚಂದ ಬರಲಿಕ್ಕೆ ಅಂತ ಹಾಕುದು.
ಹ್ಮ್ ಹ್ಮ್ ಎಲ್ಲ ಕಡೆ ಸರಿ ಕಾಯಿ.
ಹ್ಞೂ, ಸರಿ ಕಾಯಲಿಕ್ಕೆ.
ಫಸ್ಟ್ ಮೆಣಸು ಮಾತ್ರ ಹುರಿಬೇಕಾ?
ಹಾಂ, ಸ್ವಲ್ಪ ಮೆಣಸು ಫಸ್ಟಿಗೆ ಹುರಿದು
ಅದು ಮೆಣಸು ಎಷ್ಟು ಹಾಕ್ಬೇಕು?
ಅದು ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತಾಗಲಿ, ಅದು ಸ್ವಲ್ಪ ಚಿಟಿ ಚಿಟಿ ಹೇಳ್ತದೆ. ಇವಾಗ ಸ್ವಲ್ಪ ಬಿಸಿ ಆಯಿತು ಮೆಣಸು. ಇನ್ನು ಒಂದು ಸ್ಪೂನು ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಜೀರಿಗೆ ಕಾಲು ಸ್ಪೂನು ಜೀರಿಗೆ, ಎರಡು ಮೆಂತೆ, ಎರಡಂದರೆ ಸ್ವಲ್ಪ
ಸ್ವಲ್ಪ, ತುಂಬ ಹಾಕಿದ್ರೆ ಕಹಿ ಆಗ್ತದೆ ಅಲ್ವಾ?
ಕಹಿ ಆಗ್ತದೆ. ಮೆಂತೆ ಹಾ ಬೇಡದಿದ್ರೆ ಹಾಕಬೇಡಿ. ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಇದಕ್ಕೆ.
ಇದು ಕೇರಳದಲ್ಲಿ ಸ್ಪೆಷಲ್ ಅಲ್ಲ ಈ ಗಸಿ ಗಸಿ.
ಹ್ಞೂ ಇದು ಗಸಿ ಚೆಂದಾಗೋದು, ಸ್ವಲ್ಪ ದಪ್ಪ ದಪ್ಪ ಮಾಡಬೇಕು.
ಹ್ಮ್ ಇದನ್ನ
ಬೆಳೆದ ಬೆಳೆದ ಹಲಸಿನಕಾಯಿ ಇದ್ರೆ ಅದರಷ್ಟಕ್ಕೆ ದಪ್ಪ ಆಗ್ತದೆ. ಎಳ್ತು ಗುಜ್ಜೆ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಸ್ವಲ್ಪ ದಪ್ಪಕ್ಕೆ ಮಾಡಬೇಕು.
ಹ್ಮ್ ಹ್ಮ್
ಉದ್ದಿನ ಬೇಳೆ ಎಲ್ಲ ಹಾಕಿ ಇದು ಕೇರಳದ ಒಂದು ಒಂದು ಸ್ಪೆಷಲ್ ಅದು
ಇಲ್ಲಿ ಸಾರ್ವಜನಿಕ ಫಂಕ್ಷನ್ ಅಲ್ಲೆಲ್ಲ ಜಾಸ್ತಿ
ಫಂಕ್ಷನಿಗೆಲ್ಲ ಮಾಡುದು. ಮತ್ತು ನಾವು ಮಳೆಗಾಲದಲ್ಲಿ ಎಳ್ತು ಗುಜ್ಜೆಯಿಂದ ಸ್ಟಾರ್ಟ್ ಮಾಡಿ ಬೆಳೆದು ಅದು ಹಣ್ಣು ಎಲ್ಲ ಯೂಸೇ ಮಾಡೋದು.
ಹಣ್ಣು
ಅಲ್ಲಿ ಗೂಂಜು ಮತ್ತು ಸಿಪ್ಪೆ ಮಾತ್ರ ತೆಗೆಯೋದು.
ಗೂಂಜನ್ನು ಯೂಸ್ ಮಾಡ್ತಾರೆ, ಗೂಂಜಿಂದ ಎಂತ ಪಲ್ಯ ಮಾಡ್ತಾರೆ, ಅಮ್ಮ ರಚ್ಚೆ ಅದೇನೋ ಮಾಡ್ತಾರೆ, ಕೋಡಿ ಕೋಡಿ.
ಯಾ ಮಾಡ್ತಾರೆ ಮಾಡ್ತಾರೆ ಎಲ್ಲ ಮಾಡ್ತಾರೆ. ಹ್ಞೂ ಹಲಸಿನಕಾಯಿ ಮತ್ತು ವಿಷ ಅಲ್ಲಲ್ಲ, ಬೇರೆ ನೀವು ಎಂಥ ತರಕಾರಿ ಆದರೂ ತಿಂದ್ರೆ ಆಗೋರಿಗೆ ಹಲಸಿನಕಾಯಿದಲ್ಲಿ ವಿಷದ ಅಂಶ ಏನಿಲ್ಲ,
ಹ್ಮ್ ಹೌದು, ನ್ಯಾಚುರಲ್ ಆಗಿ
ನ್ಯಾಚುರಲ್ ಆಗಿ ಬೆಳೆಯೋದು.
ಎಂತ ಹಾಕ್ಬೇಕು ಅಂತಾನೆ ಇಲ್ಲ ಅದಕ್ಕೆ.
ನೋಡಿ, ಕೊತ್ತಂಬರಿ ಒಂದು ಮುಷ್ಟಿ, ಕೊತ್ತಂಬರಿ ಜಾಸ್ತಿ.
ಕೊತ್ತಂಬರಿ ಜಾಸ್ತಿಯಾ?
ಇದು ಉದ್ದಿನ ಬೇಳೆ ಸ್ವಲ್ಪ ಕೆಂಪಾಯಿತು, ಉದ್ದಿನ ಬೇಳೆ ಕೆಂಪಾಗುವ ಕೊತ್ತಂಬರಿ ಹಾಕಬೇಕು.
ಹ್ಮ್ ಹ್ಮ್
ಕೆಂಪು ತುಂಬ ಅಲ್ಲ, ಸ್ವಲ್ಪ ಕೆಂಪು. ನೋಡಿ, ಉದ್ದಿನ ಬೇಳೆ ಸ್ವಲ್ಪ ಕೆಂಪಾಗುವಾಗ ಕೊತ್ತಂಬರಿ ಹಾಕಬೇಕು.
ಹ್ಮ್ ಹ್ಮ್ ಕೊತ್ತಂಬರಿ.
ಆದರೂ ನಾವು ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಆರೋಗ್ಯಕ್ಕೂ ಒಳ್ಳೆಯದು, ಬಿ ಪಿ ಇರುವವರಿಗೆಲ್ಲ ಒಳ್ಳೆಯದು.
ಹ್ಮ್
ಮತ್ತು ಈ ಬಿಸಿಯನ್ನು ಕಂಟ್ರೋಲ್ ಮಾಡ್ತದೆ. ಯಾಕೆ ಸ್ವಲ್ಪ ಎಲ್ಲಾದರೂ ಸ್ವಲ್ಪ ಜಾಸ್ತಿ ಸೀದೋದ್ರೆ ಸಡನ್ ಬೇವಿನ ಸೊಪ್ಪು ಹಾಕಬೇಕು. ಹಾಂ, ಕಾದ ಕಾದೋಗೋದಕ್ಕೆ ಸರಿ ಆಗ್ತದೆ.
ಕಾದು ಹೋಗ್ಬಾರ್ದು.
ಸರಿಯಾಗಿ ಮತ್ತು ಸರಿ ಸರಿ ಫ್ರೈ ಮಾಡಬೇಕು.
ಹ್ಮ್
ಅದು ಇದೇ ಬಿಸಿಗೆ ಫ್ರೈ ಆಗ್ತದೆ ಅದು.
ಒಳ್ಳೆ ಪರಿಮಳ ಬರ್ತಾ ಇದೆ.
ಮತ್ತು ಬೇಕಿದ್ದರೆ ಹಿಂಗ ಹಾಕಿ, ನಾನಿವತ್ತು ಕೈ ಅರಿಯುವಾಗ ಬೆಳ್ಳುಳ್ಳಿ ಹಾಕ್ತೇನೆ, ಅದಕ್ಕೆ ಬೇಕಾಗಿ ಹಿಂಗೆ ಹಾಕೋದಿಲ್ಲ.
ಬೆಳ್ಳುಳ್ಳಿ ಹಾಕದಿದ್ರೆ ಹಿಂಗು ಹಾಕು.
ಬೆಳ್ಳುಳ್ಳಿ ಹಾಕದಿದ್ರೆ ಹಿಂಗ ಹಾಕಿ. ಸಾಮಾನ್ಯ ದೀರ್ಘ ಇದಕ್ಕೆ ಹಲಸಿನಕಾಯಿಗೆ ಹಿಂಗು ಹಾಕದಿದ್ರು ಏನಾಗೋದಿಲ್ಲ.
ಹ್ಮ್ ಹ್ಮ್
ನೀವು ಗ್ಯಾಸ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಹೀಗೆ ಮಾಡಿಕೊಂಡು ಬೇಕು.
ಪಾತ್ರೆ ಬಿಸಿ ಇರ್ತದೆ.
ಆ ಪಾತ್ರೆ ಇದು ಈ ಹಿಂಡಲಿನ ಪಾತ್ರೆ ತುಂಬ ಬಿಸಿ ಇರ್ತದೆ, ಹಾಗಾಗಿ ಅದು ಕಾದೋಗ್ಬಾರ್ದಲ್ಲ. ಹೀಗೆ
ಅದು ಅದೇ ಬಿಸಿಯಲ್ಲಿ ಸ್ವಲ್ಪ ಆಗ್ತದೆ,
ಅದೇ ಬಿಸಿಯಲ್ಲಿ ನೀವು ಸಾಂಬಾರು ಯಾವುದೇ ಸಾಂಬಾರಿಗೆ ಫಸ್ಟಿಗೆ ಹುರಿದಿಟ್ಕೊಳ್ಬೇಕು, ಯಾಕೆಂದರೆ ಮೆಣಸು ಗರಿ ಗರಿ ಆಗಬೇಕು.
ಇಮಿಡಿಯೇಟ್ ಹಾಕ್ಬಾರ್ದು.
ಇಮ್ಮಿಡಿಯೇಟ್ ಹಾಕಬಾರ್ದು. ತೆಂಗಿನಕಾಯಿಗೆ ಆವಾಗಲೇ ಮೆಣಸು ಹಾಕಿದರೆ ಇದರ ಒಳಗೆ ಕಾಯುವುದಿಲ್ಲ ನೋಡಿ. ಈಗ ಹೀಗೆ ಮೆತ್ತಗೆ ಇದೆ, ಇನ್ನು ಸ್ವಲ್ಪ ಹೊತ್ತಾಗಲಿ ಗರಿ ಗರಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ನೀವು ಚಟ್ನಿಗೆ ಇದಕ್ಕೆಲ್ಲ ಹಾಗೆ ಫಸ್ಟಿಗೆ ಹುರಿದು ಸ್ವಲ್ಪ ಹೊತ್ತು ಇಡಬೇಕು.
ಹ್ಮ್
ಇದಕ್ಕೆ ನಿಮಗೆ ಎಣ್ಣೆ ಜಾಸ್ತಿ ಆಯಿತು ಅಂತಾದರೆ ಒಗ್ಗರಣೆಗೆ ಇದನ್ನು ತೆಗಿ, ಇದರಲ್ಲಿ ಎಣ್ಣೆ ಜಾಸ್ತಿ ಆಗಲಿಲ್ಲ, ನೀವು ಜ ಎಣ್ಣೆ ಜಾಸ್ತಿ ಹಾಕಿದರೆ ಇದನ್ನು ತೆಗೆದು, ಇದೊಂದು ಟಿಪ್ಸ್ ಹೇಳಿದೆ ಅಷ್ಟೇ.
ಹ್ಮ್ ಒಗ್ಗರಣೆಗೆ ಯೂಸ್ ಮಾಡಿದ್ರೆ ಆಯ್ತು.
ಹಾಂ, ಒಗ್ಗರಣೆಗೆ ಯೂಸ್ ಮಾಡಿ, ಸುಮ್ಮನೆ ಅರಪ್ಪಿಗೆ ಹಾಕೋದು ಬೇಡ.
ಹ್ಮ್
ಸ್ವಲ್ಪ ಅರಸಿನ
ಕೊನೆಯಲ್ಲಿ
ಕೊನೆಯಲ್ಲಿ ಆಫ್ ಮಾಡಿದ ಮೇಲೆ ಹೀಗೆ ಒಂದು ಸ್ವಲ್ಪ ಇಷ್ಟು ಅರಸಿನ, ಮತ್ತೆ ಬೇಯುವಾಗ ಹಾಕ್ಲಿಕ್ಕುಂಟು. ಅದಕ್ಕೆ ಅರಸಿನ ಹಾಕಿ ವಾಪಸ್ ಸ್ವಲ್ಪ ಹೀಗೆ ಮಾಡಿ ಇಡಬೇಕು. ಹ್ಞೂ
ಹ್ಮ್
ಸಾಂಬಾರಿಗೆ ತೆಂಗಿನಕಾಯಿ ಗ್ರೈಂಡರಿಗೆ ಹಾಕುವ.
ಎಷ್ಟು ಕಾಯಿ ತಗೊಂಡಿದ್ರೆ ಇಷ್ಟಕ್ಕೆ?
ಒಂದು ಕಾಯಿ ಒಂದು ಕಾಯಿ ಒಂದು ಕಾಯಿ
ಒಂದು ಕಾಯಿ ಫುಲ್. ಹಾ, ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕಲ್ಲ.
ಜಾಸ್ತಿ ಬೇಕು, ಇದು ಸ್ವಲ್ಪ ದಪ್ಪ ಆಗಬೇಕು ತುಂಬ. ಮತ್ತು ನಮಗೆ ಕಾಣುದು ಈಗ ಬೆಂಡೆಕಾಯಿ ಇದಕ್ಕೆಲ್ಲ ಕಡಿಮೆ ಸಾಕು, ತೊಂಡೆಕಾಯಿಗೆಲ್ಲ ಇದಕ್ಕೆ ಸ್ವಲ್ಪ ಜಾಸ್ತಿ.
ಹ್ಮ್ ಜಾಸ್ತಿ. ಮತ್ತೆ ನಾವು ಬೇಳೆ ಅಂತ ಹಾಕುದಿಲ್ಲ.
ಹೌದು, ಅಲ್ಲ ಬೇಳೆ ಹಾಕಿದ್ರು ಸ್ವಲ್ಪ ತೆಂಗಿನಕಾಯಿ ಇದಕ್ಕೆ ಜಾಸ್ತಿ ಮಾಡ್ತಾರೆ ಮಾಡ್ತಾರೆ ನೋಡಿ.
ಹ್ಮ್ ಜಾಸ್ತಿ ಬೇಳೆ ಹಾಕಿ ಮಾಡ್ ಮಾಡ್ಬೋದಾ? ಸ್ವಲ್ಪ ನೀರು.
ಸ್ವಲ್ಪ ನೀರು, ಒಂದು ಅರ್ಧ ಗ್ಲಾಸ್ ನೀರು. ಈಗ ನೋಡಿ ಇದು ಗರಿ ಗರಿ ಆಯಿತು ನೋಡಿ, ಶಬ್ದದಲ್ಲೇ ಗೊತ್ತಾಗ್ತದೆ.
ಹ್ಮ್ ಕ್ರಿಸ್ಪಿ ಆಗ್ತದೆ ಇವಾಗ.
ಹಾಂ, ಇನ್ನು ಮೆಣಸು ಹಾಕಬೇಕು, ಮೆಣಸು ಮಾತ್ರ ಹಾಕಬೇಕು.
ಇನ್ನು ಹಾಕ್ಬೇಕು ಫಸ್ಟಿಗೆ.
ಹ್ಞೂ
ಇದೀಗ ತರಿ ತರಿ ಆಗ್ಬೇಕಾ?
ಹಾಂ, ಸ್ವಲ್ಪ ಸಣ್ಣ ಆಗಲಿ, ಕೊತ್ತಂಬರಿ ಸಣ್ಣ ಆದರೆ ಸಾಕು.
ಈ ತರ ಮಾಡಿದ್ರೆ ಪರಿಮಳ ಆಗ್ತದೆ ಅಡಿಗೆ. ಲಾಸ್ಟ್ ವಿಡಿಯೋದಲ್ಲಿ ಸಹ ಹೇಳಿದ್ರಂತೆ.
ಹ್ಞೂ ಹೌದು, ಲಾಸ್ಟ್ ದೀಗುಜ್ಜೆಯಲ್ಲಿ ಹೇಳಿದ್ದೇವೆ, ಯಾವುದೇ ಐಟಮಿಗೆ ನಾವು ಸಾಂ ಇದು ಹಾಕಿದ ಮೇಲೆ ನೀರು ಹಾಕಬಾರ್ದು,
ಓ, ಮಸಾಲೆಯ
ಮಸಾಲೆಯ ಸ್ಮೆಲ್ ತೆಗೀತದೆ.
ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕಲ್ವ ಎಡೆ ಎಡೆಯಲ್ಲಿ?
ಹ್ಞೂ, ಸ್ವಲ್ಪ ಇಲ್ಲದಿದ್ರೆ ಕೊತ್ತಂಬರಿ ಇಲ್ಲಿ ಸೈಡಿಗೆ ನಿಲ್ತದೆ.
ಇದು ಅದರ ಕಲರೆಲ್ಲ ಬಿಡಲಿಕ್ಕೆ ಅದನ್ನು ಹೀಗೆ ಮಾಡಬೇಕು.
ಹ್ಮ್
ಮಜ್ಜಿಗೆಯಲ್ಲಿ ಹಾಕುದಲ್ಲ, ಅದಕ್ಕೆ ಅದನ್ನು ಹೀಗೆ ಮಾಡಿ ಚೆನ್ನಾಗಿ ತೊಳೆದ್ರೆ ಅದು ಚಂದ ಇದು ಹೋಗ್ತದೆ, ಅದರ ಮೇನೆಲ್ಲ ಹೋಗ್ತದೆ, ಮೇನೆಲ್ಲ ಹಿಡಿಲಿಕ್ಕಿಲ್ಲ ಪಾತ್ರಕ್ಕೆಲ್ಲ.
ಹ್ಮ್ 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 ಹ್ಮ್
ಅದು ಮತ್ತೆ ಹೀಗೆ ಹಾಕಿ ಕಣ್ಣಿಗೆ ಹಾಕಬೇಕು, ಅದರೆಲ್ಲ ಮಜ್ಜಿಗೆಲ್ಲ ನೀರೆಲ್ಲ ಇಳೀತದೆ.
ಹ್ಮ್
ಇಳಿದ ನಂತರ ಅದನ್ನು ನಾವು ಇನ್ನು ಪದಾರ್ಥಕ್ಕೆ ಬೇಯಿಸ್ಲಿಕ್ಕೆ ಇಡುದು. ಇದೆಲ್ಲ ಮಜ್ಜಿಗೆ ನೀರು ಹಾಕದಿದ್ರೆ ಅದು ಕಲರೆಲ್ಲ ಇಳೀತದೆ ಇದಕ್ಕೆ.
ಹ್ಮ್ ಹ್ಮ್
ನೀರಿಟ್ಟರೆ ಹಾ ಹೌದು.
ಹರಿಯುವ ನೀರಲ್ಲಿದ್ರೆ ಈಸಿ ಆಗ್ತದೆ.
ಮತ್ತೆ ಅದನ್ನು ಮಜ್ಜಿಗೆ ನೀರೆಲ್ಲ ಹೋಗ್ತದೆ. ಹೋದ ನಂತರ ಅದನ್ನು ಚೆಂದಾಗಿ ತೊಳಿಬೇಕು ಹೀಗೆ.
ಹ್ಮ್.
ತೊಳೆದ ನಂತರ.
ಇವಾಗ ಗುಜ್ಜೆಗೆ ಕೊರೆದ ಗುಜ್ಜೆನ ಬೇಯಲಿಕ್ಕೆ ಇಡಬೇಕು.
ಎಷ್ಟು ಮುಳುಗುವಷ್ಟು ನೀರು ಹಾಕ್ಬೇಕಾ?
ಹಾಂ, ಮುಳುಗುದಕ್ಕಿಂತ ಸ್ವಲ್ಪ ಜಾಸ್ತಿ, ಯಾಕಂದರೆ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಉಂಟು.
ಹ್ಮ್ ಹ್ಮ್ ಹ್ಮ್
ಹೀಗೆ ನೋಡಿ, ಇಷ್ಟು ನೀರು ಹಾಕಿ ಇಡಬೇಕು. ಸ್ವಲ್ಪ ಜಾಸ್ತಿ ಇದೆ ಅಂದರೆ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಉಂಟು ಇದು.
ಹ್ಮ್ ಹ್ಮ್
ನೋಡಿ, ಅದು ನಾವು ಪಾತ್ರದಲ್ಲಿ ಇದರಲ್ಲಿ ಫುಲ್ ಬ ಹೋಳಿತ್ತು.
ಹ್ಮ್
ಇದಕ್ಕೆ ಒಂದು ಮುಷ್ಟಿ ಉಪ್ಪು, ನಾವು ರುಚಿಗೆ ತಕ್ಕಷ್ಟು ಹೀಗೆ ಒಂದು ಮುಷ್ಟಿ ಉಪ್ಪು.
ಹ್ಮ್
ಮೆಣಸು ನೋಡಿ ಹಾಕದವರು ಅರಪ್ಪ, ಆದರೆ ಇದಕ್ಕೆ ಹೋಳಿಗೆ ಸ್ವಲ್ಪ ಹುಡಿ ಹಾಕ್ಬೇಕು ಹೀಗೆ.
ಹ್ಮ್. ಈ ಗುಜ್ಜೆಗೆ ಹಲಸಿನಕಾಯಿಗೆಲ್ಲ ಹುಳಿ, ಖಾರ, ಉಪ್ಪೆಲ್ಲ ಜಾಸ್ತಿ ಬೇಕಲ್ವಾ?
ಹ್ಞೂ, ಸ್ವಲ್ಪ ಹುಳಿ.
ಹುಳಿ ಹಾಕ್ಲಿಕ್ಕಿದ್ಯಾ?
ಹಾಂ, ಹುಳಿ ಹಾಕಿ ನಾನು ಅರಪ್ಪಿಗೆ ಹಾಕಿದ್ದೀನಿ.
ಹ್ಮ್
ಒಂದು ತುಂಡು ಬೆಲ್ಲ. ಗುಜ್ಜೆಗೆ ಸಾಮಾನ್ಯವಾಗಿ ಬೆಲ್ಲ ಹಾಕದವರೇ ಇರ್ತಾರೆ, ಇದು ರುಚಿಗೆ ಮಾತ್ರ ಒಂದು ಸ್ವಲ್ಪ ಹಾಕಿದ್ದಷ್ಟೇ, ಸಣ್ಣ ತುಂಡು, ಸ್ವಲ್ಪ ಅರಿಶಿನ
ಹ್ಮ್. ಸಣ್ಣ ತುಂಡು. ಹ್ಮ್.
ಹೀಗೆ ಹಾಕಿ ಒಮ್ಮೆ ಹೀಗೆಲ್ಲ ಮಿಕ್ಸ್ ಮಾಡಿ ಇಡಬೇಕು. ಮಿಕ್ಸ್ ಮಾಡಿ ಮುಚ್ಚಿಡಬೇಕು.
ಇದು ಬೆಂದ ನಂತರ
ಹಾಂ, ಸ್ವಲ್ಪ ಹೊತ್ತು ಬೇಕಿದು, ಒಂದು ಕಾ ಹತ್ತು ನಿಮಿಷ. ಅದು ಕೆಲವು ಹಲಸಿನಕಾಯಿ ಬೇಗ ಬೇಯ್ತದೆ, ಇದು ಸ್ವಲ್ಪ ಹೊತ್ತು ಇದೆ, ಯಾಕಂದರೆ ಸ್ವಲ್ಪ ಬೇರೆ ಟೈಪಿನ ಇದು, ಗಟ್ಟಿ ಹಲಸಿನಕಾಯಿ.
ಬೇಗ ಬೇಕು. ಬೇಯಲಿ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬೇಕು, ಬೇವು ಜಾಸ್ತಿ.
ಹಾಂ, ಬೇವು ಜಾಸ್ತಿ,
ಮುಚ್ಚಿಟ್ಟು ಬೇಯಿಸುದಲ್ವಾ?
ಮುಚ್ಚಿಟ್ಟು ಬೇಯಿಸಿ.
ಬೆಂತ ಇದೀಗ.
ಹ್ಞೂ, ನಾವು ಮೆಲ್ಲಗೆ ಹೀಗೇನೆ ಇದಾ ಸಾಕು.
ಓಕೆ, ಇನ್ನೀಗ ಅರಪ್ಪನ ಹಾಕಬೇಕು.
ಹ್ಞೂ, ಮೂರು ಎಸಳು ಬೆಳ್ಳುಳ್ಳಿ ಹಾಕಿದ್ದೇನೆ.
ಮೂರು. ಓಕೆ,
ಹಾಂ, ಇಷ್ಟಕ್ಕೆ
ಅದು ಒಳ್ಳೆ ಟೇಸ್ಟ್ ಬರ್ತದೆ, ಪರಿಮಳ ಸಾಕ್ತದೆ,
ಹ್ಞೂ ಪರಿಮಳವೂ ಆಗ್ತದೆ. ಇದನ್ನು ಮತ್ತೆ ಹೀಗೆ ಹಾಕಿ
ಒಳ್ಳೆ ಪರಿಮಳ ಬರ್ತಾ ಉಂಟು. ಅದಷ್ಟು ಬೇಕು.
ಹ್ಞೂ ನೀವು ಅರಿಯುವಾಗ ಗಟ್ಟಿಗೆ ಅರೆದ್ರೆ ಈ ನೀರೇನು ವೇಸ್ಟ್ ಆಗೋದಿಲ್ಲ.
ಹ್ಮ್
ಅಥವಾ ಇಲ್ಲದಿದ್ದರೆ ಇದು ಕಲ್ಲು ತೊಳೆದ ನೀರು ಸುಮ್ಮನೆ ವೇಸ್ಟ್ ಆಗ್ತದೆ. ಮತ್ತು ಕಲ್ಲು ತೊಳೆದ ನೀರು ಹಾಕಬೇಕು ಇದಕ್ಕೆ. ನೋಡಿ, ಅಷ್ಟು ಅರಪು ಹಾಕಿದ್ರು ಹೀಗಾಯ್ತದೆ ನೋಡಿ,
ಹ್ಮ್ ಒಳ್ಳೆ ಪರಿಮಳ ಬರ್ತಾ ಉಂಟು. ಇದು ನಮ್ಮಲ್ಲಿ ಎಲ್ರಿಗೂ ಫೇವ್ರೇಟ್.
ಸಾಕಷ್ಟು. ಹ್ಞೂ, ಇದು ಇನ್ನೂ ಸ್ವಲ್ಪ ಹೋಳಿದ್ರೆ ಒಳ್ಳೆಯದು.
ಹ್ಮ್. ಇದೀಗ ನಮಗೆ ಒಂದು ಹೊತ್ತು ಸಾಕು.
ಅಲ್ಲ, ಒಂದು ಹೋಳು ಸರಿ ಬೇಕಿದಕ್ಕೆ.
ಹೌದು, ಇದೊಂಥರ ಗಸಿಯಾಗಿ ಚಪಾತಿಗೂ ಒಳ್ಳೇದಾಗ್ತದೆ, ಊಟಕ್ಕೂ ಒಳ್ಳೇದಾಗ್ತದೆ, ಕೊಚ್ಚಿಲನ್ನ ಗಂಜಿಗೂ ಒಳ್ಳೇದಾಗ್ತದೆ.
ಹ್ಞೂ, ಹಸಿಟೆ ಮತ್ತು ಗಂಜಿಗೆ ಗಂಜಿಗೆ ಒಳ್ಳೇದಾಗ್ತದೆ. ಅದು ಗಂಜಿಗಾದರೆ ಇನ್ನು ಸ್ವಲ್ಪ ಗಟ್ಟಿ ಕಾಯಬೇಕು.
ಗಟ್ಟಿ ಮಾಡಬೇಕು. ಹ್ಮ್. ಇದೀಗ ಕುದಿಬೇಕಲ್ವ ಇನ್ನು?
ಹಾಂ, ಇದು ಸರಿ ಕುದಿಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ, ಇದು ಸರಿಯಾಗಿ ಕುದಿದೆ.
ಇನ್ನೊಂದು ಒಗ್ಗರಣೆ ಹಾಕ್ಬೇಕಲ್ವಾ?
ಹಾಂ, ಇನ್ನೊಂದು ಒಗ್ಗರಣೆ.
ಒಗ್ಗರಣೆಗೆ ಎಂಥದ್ದು?
ಒಗ್ಗರಣೆ ಸಾಸಿವೆ ಮಾತ್ರ. ಬೆಳ್ಳುಳ್ಳಿ ಆವಾಗಲೇ ಕಳಿಯುವಾಗ ಹಾಕಿದ್ದೇನೆ. ಅರಿಯುವಾಗ ಬೆಳ್ಳುಳ್ಳಿ ಹಾಕಿದರೆ ಒಗ್ಗರಣೆಗೆ ಬೇಡ, ಇಲ್ಲದಿದ್ರೆ ಒಗ್ಗರಣೆಗೆ ಹಾಕಿದರೆ ಆಯಿತು.
ಬೇಡ. ಗುಜ್ಜೆಯ ಕೊದಿಲು ರೆಡಿ.
ಹ್ಞೂ
ಗುಜ್ಜೆ ಗಸಿ ಸ್ವಲ್ಪ ಗಟ್ಟಿ ಆದ್ರೆ ಇದೇ ರೀತಿಯಲ್ಲಿ ಗಸಿ.
ಹ್ಞೂ ನೋಡಿ, ನಡು ಚಂದ ಕುದಿಬೇಕು ಹೀಗೆ. ಇನ್ನು ಆಫ್ ಮಾಡಿಡಿ. ಇವಾಗ ಒಗ್ಗರಣೆ ಮಾಡಿ ರುಚಿಗೆ ಹಾಕು.
ನೋಡಿದ್ರಲ್ವ ಫ್ರೆಂಡ್ಸ್, ಗುಜ್ಜೆಯ ಕೊದಿಲು ಅಥವಾ ಗುಜ್ಜೆಯ ಬೆಂದಿಯನ್ನು ಹೇಗೆ ಮಾಡೋದು ಅಂತ. ಸೂಪರ್ ಆಗ್ತದೆ. ನೀವು ಕೂಡ ಇದನ್ನು ಮಾಡಿ. ಈಗ ಮಾಡಿದರೆ ಆಯಿತು, ಮತ್ತು ಗುಜ್ಜೆ ಮುಗಿದ ಮೇಲೆ ಮಾಡಲಿಕ್ಕಾಗೋದಿಲ್ಲ. ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮಾಡಲಿಕ್ಕೆ ತುಂಬ easy. Thank you so much for watching this video. Love you, bye bye, take care. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾರೆ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ.